ಕುರಿಗಾರಿಕೆ ಅನ್ನೋದು ಮನುಷ್ಯನ ಬದುಕಿನ ಅವಿಭಾಜ್ಯ ಅಂಗ ಆಗಿದೆ. ಬಹುಶಃ ಆಹಾರ ಉತ್ಪಾದನೆಯಲ್ಲಿ ಬಹು ಮುಖ್ಯವಾದ ಪಾತ್ರವನ್ನು ಕುರಿಗಾರರು ದೇಶಕ್ಕೆ ನೀಡ್ತಾ ಇದ್ದಾರೆ. ಕುರಿಗಾರರ ಹಿತರಕ್ಷಣೆ ಮಾಡುವಂತಹ ಕಾನೂನುಗಳು ಇದುವರೆಗೆ ಯಾವ ಸರ್ಕಾರಗಳು ಸಹಿತನ ರೂಪಿಸದೇ ಇರತಕ್ಕಂಥದ್ದು ಖೇದನೀಯ. ಈ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು 5-6 ತಿಂಗಳ ಹಿಂದೆ ಕುರಿಗಾರರ ಹಿತರಕ್ಷಣೆಯ ಕಾಯ್ದೆಯನ್ನು ರೂಪಿಸುವಂತಹ ಭರವಸೆಯನ್ನು ನೀಡಿದರು. ಅದು ಇದುವರೆಗೆ ಜಾರಿಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಕುರಿಗಾರರ ಮೇಲೆ ದೌರ್ಜನ್ಯ ನಡೀತಾ ಐತೆ, ಕುರಿಗಾರರನ್ನು ಮೋಸ ಮಾಡ್ತಾ ಇದ್ದಾರೆ, ಕುರಿಗಾರರ ಮೇಲೆ ಹತ್ಯೆ ಆಗ್ತೈತೆ, ಕುರಿಗಾರ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತೈತೆ. ಇಂಥ ಗಂಭೀರವಾದಂತಹ ಪ್ರಕರಣಗಳು ಆದರೂ ಸಹಿತನ ಕುರಿಗಾರರು ಅಸಹಾಯಕರಾಗಿದ್ದಾರೆ. ಕುರಿಗಾರಿಕೆ ಹಿನ್ನೆಲೆಯಲ್ಲೇ ಬಂದಿರುವಂತಹ ಮಾನ್ಯ ಸಿದ್ದರಾಮಯ್ಯನವರು ಇದ್ರೂ ಸಹಿತನ ರಾಜ್ಯದಲ್ಲಿ ಕುರಿಗಾರರ ಮೇಲೆ ದಬ್ಬಾಳಿಕೆ ಮಾಡುವಂಥ ಜನಗಳಿಗೆ ಭಯ ಇಲ್ದಂಗಾಗಿದೆ. ಕಾರಣ ಯಾವುದೇ ಕಾಯ್ದೆ ಕಾನೂನುಗಳು ಜಾರಿ ಇಲ್ಲದೆ ಕಾರಣ. ಈ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಭರವಸೆಯನ್ನು ಕೊಟ್ಟಿದ್ರು, ಆ ಭರವಸೆಯನ್ನು ಈಡೇರಿಸೋದಕ್ಕೋಸ್ಕರನ, ಒತ್ತಾಯ ಮಾಡೋದಕ್ಕೋಸ್ಕರನ ಕೆಲವು ಮುಖಂಡರೊಂದಿಗೆ ಕುರಿಗಾರರ ಹಿತರಕ್ಷಣೆಯನ್ನು ಕಾಪಾಡುವಂತಹ ಕಾಯ್ದೆಯನ್ನು ಆದಷ್ಟು ಬೇಗ ಜಾರಿಗೊಳಿಸಬೇಕು, ಅದಕ್ಕೆ ಯಾವ ರೀತಿ ಸರ್ಕಾರದ ಮೇಲೆ ಒತ್ತಡ ತರಬೇಕು, ಆ ಕಾಯ್ದೆಯಲ್ಲಿ ಏನೇನು ಇರಬೇಕು, ಇದೆಲ್ಲವನ್ನು ಚರ್ಚೆ ಮಾಡೋದಕ್ಕೋಸ್ಕರನ ಕುರಿಗಾರಿಕೆ ಸಂಘದ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಮತ್ತು ಕುರಿ ಮೇಕೆ ಫೆಡರೇಷನ್ ಕುರಿ ಮತ್ತು ಉಣ್ಣೆ ಆಯೋಗ ಒಕ್ಕೂಟದ ಮಾಜಿ ಅಧ್ಯಕ್ಷರಾದಂತಹ ನಮ್ಮ ಚಿದ್ರಿ ಪಂಡಿತ್ ಚಿದ್ರಿ ಅವರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹಲವಾರು ಜನ ಕುರಿಗಾರಿಕೆಯ ಸಂಕಷ್ಟಗಳನ್ನು ಎದುರಿಸ್ತಾ ಇರುವಂತಹ, ಕಾನೂನು ಹೋರಾಟ ಮಾಡ್ತಾ ಇರುವಂತಹ ಹಲವಾರು ವಕೀಲರುಗಳು ಪಾಲ್ಗೊಂಡಿದ್ದಾರೆ. ಅವರೆಲ್ಲರ ಒಂದು ಅಭಿಪ್ರಾಯವನ್ನು ಸ್ವೀಕಾರ ಮಾಡಿ ಈಗಾಗಲೇ ಕರ್ನಾಟಕ ಸರ್ಕಾರದ ಅಧಿಕಾರಿಗಳು ರೂಪಿಸಿರುವಂತಹ ಕಾಯ್ದೆಯ ಬಗ್ಗೆ ಅದನ್ನು ಜಾರಿ ತರಬೇಕು, ಅದಕ್ಕೆ ಏನೇನು ಸೇರಿಸಬೇಕು, ಏನೇನು ಅದರಲ್ಲಿ ಒಳಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಸರ್ಕಾರಕ್ಕೆ ಯಾವ ರೀತಿಯಲ್ಲಿ ಏನು ಜಿಲ್ಲಾವಾರು ಹೋರಾಟಗಳನ್ನು ಮಾಡಬೇಕು, ನೇರ ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿ ಒತ್ತಡ ತರಬೇಕು, ಇದ್ರ ಬಗ್ಗೆ ಇವತ್ತು ಚರ್ಚೆ ಮಾಡಲಾಗ್ತೈತೆ. ಒಟ್ಟಾರೆ ಕುರಿಗಾರರ ಹಿತರಕ್ಷಣೆ ಕನಕ ಗುರುಪೀಠ ಮತ್ತು ಕುರುಬ ಸಮುದಾಯದ ಹಲವಾರು ಸಂಘಟನೆಗಳ ಅಭಿಲಾಷೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ಕರೆದಿದ್ದೀವಿ. ಸಭೆಯಲ್ಲಿ ಈ ಕುರಿಗಾರರ ರಕ್ಷಣೆಯ ಬಗ್ಗೆ ಚರ್ಚೆ ಮಾಡಲಾಗುತ್ತೆ.
ಈ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗೈಡ್ಲೈನ್ಸನ್ನು ಒಂದು ಆ್ಯಕ್ಟನ್ನು ಕರಡು ಪತ್ರಿಕೆಯನ್ನು ಮಾಡಿದ್ದಾರೆ. ಆ ಕರಡುದಲ್ಲಿ ಏನೇನು ಸೇರಿಸಬೇಕು, ಕುರಿಗಾರರಿಗೆ ಏನು ಅನುಕೂಲ ಆಗ್ತಾ ಅನ್ನೋದ್ರ ಬಗ್ಗೆದಾಗ ಪೂಜ್ಯರ ನೇತೃತ್ವದಲ್ಲಿ ಇವತ್ತು ನಾವು ಡಿಸ್ಕಷನ್ ಮಾಡಿ ಸರ್ಕಾರಕ್ಕೆ ಒಂದು ಸಲಹೆ ಕೊಡ್ತೀವಿ. ನಿಮ್ಗೆ ಗೊತ್ತಿದ್ದಂಗೆ ಈಗಾಗಲೇ ಅರಣ್ಯದಲ್ಲಿ ಕುರಿಗಾರರಿಗೆ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಅವರಿಗೆ ಅಲ್ಲಿ ಮೇವು ಮೇಯ್ಸ್ಲಾಕ, ಕುರಿ ಮೇಯ್ಸ್ಲಾಕ ಹೋದಾಗಲಿ ಅಥವಾ ಕುರಿಗೆ ನೀರು ಕುಡಿಸ್ಲಾಕ ಹೋದಾಗಲಿ ಮತ್ತು ಅಲ್ಲಿ ಇಲ್ಲಿ ಭಾಳಷ್ಟು ಜಿಲ್ಲೆದಲ್ಲಿ ನಮಗೆ ಬಂದಂಥ ಇದ್ರ ಗಮನಕ್ಕೆ ಬಂದಂಥ ವಿಷಯಗಳು ನೋಡಿದಾಗ ಅಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಅಕ್ವೈರ್ ಮಾಡಿಕೊಂಡು ಸರ್ಕಾರದವರು ನೀರು ನಿಲ್ಲಿಸಿದ್ದಾರೆ. ಎಲ್ಲಿ ಬ್ಯಾಸ್ಗೆದಲ್ಲಿ ನೀರು ಒಣಗೋಗ್ತಾವ ಆ ಸಮಯದಲ್ಲಿ ರೈತರಲ್ಲಿ ಬೆಳೆ ಬಿತ್ತುತ್ತಾರೆ. ಆ ಟೈಮ್ನಲ್ಲಿ ಕುರಿಗಳಿಗೆ ನೀರು ಕುಡಿಯೋಕೆ ಹೋಗ್ಬೇಕಾದ್ರೆ ಬಿಡೋದಿಲ್ಲ. ಅವ್ರ ಮೇಲೆ ಅಟ್ರಾಸಿಟಿ, ಮರ್ಡರ್ ಕೂಡ ಆಗಿದೆ ನೀರು ಕುಡಿಯೋಕೆ ಹೋದಂಥ ಸಮಯದಲ್ಲಿ. ಯಾವುದು ಸರ್ಕಾರದ ಅಂದಮೇಲೆ ಈ ಕುರಿಗಾರರಿಗೆ ಮೇಯ್ಸ್ಲಾಕ ಅನುಮತಿ ಕೊಡ್ಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ಅರಣ್ಯದಲ್ಲಿ ಭಾಳಷ್ಟು ಕುರಿ ಕಸ್ಕೊಳ್ಳೋದಾಗಲಿ, ಕುರಿಗಾರದ ಕಂಬಳಿ ಕಸ್ಕೊಳ್ಳೋದಾಗಲಿ, ಕುರಿ ಮೇಯ್ಸ್ಲಾಕ ಬಂದು ಅವ್ರಿಗೆ ತೊಂದರೆ ಕೊಡೋದಾಗಲಿ ಭಾಳಷ್ಟು ಮಾಡ್ತಿರ್ತಾರೆ. ಈಗ ಒಂದು ಕಾನೂನೇ ಮಾಡಿದಾಗ ಅವ್ರಿಗೆ ಅದರಲ್ಲಿ ರಕ್ಷಣೆ ಸಿಗ್ತದೆ. ಆ ರೀತಿ ಯಾವ್ಯಾವುದು ನಮಗೆ ತೊಂದರೆ ಆಗ್ತಾಯಿದೆ, ಸರ್ಕಾರ ಯಾವ್ಯಾವ ರೀತಿ ನಮಗೆ ಅದು ರಕ್ಷಣೆ ಕೊಡ್ಬೇಕಂತಕ್ಕಂಥದ್ದನ್ನು ಈಗಾಗಲೇ ಪೂಜ್ಯರ ನೇತೃತ್ವದಲ್ಲಿ ಡಿಸ್ಕಷನ್ ಮಾಡಿ ನಾವು ಸರ್ಕಾರ ಗಮನಕ್ಕೆ ತಂದು ಆ ಕರಡಿನಲ್ಲಿ ಸೇರಿಸಿ ಆ ಕುರಿಗಾರರಿಗೆ ಒಂದು ಕಾನೂನನ್ನು ಮಾಡೋದ್ರಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.